Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ಬುಧವಾರ, ಇವತ್ತಿನ ಲಾಗು ಇವಾಗ ಸ್ಟಾರ್ಟ್ ಮಾಡೀನಿ. ಇವಾಗ ಟೈಮ್ ಬಂದು ಒಂದು 9 ಗಂಟೆ ಹಾಕಿ ಬಂದೈತಿ. ನಾಷ್ಟಕ್ಕೆ ರೆಡಿ ಮಾಡಬೇಕೀಗ. ಇವತ್ತಿನ ಲಾಗು ಇಲ್ಲಿಂದ ಸ್ಟಾರ್ಟ್ ಮಾಡೀನಿ, ಎಲ್ಲಿವರೆಗೂ ಎಂಡ್ ಆಗುತ್ತೋ ಗೊತ್ತಿಲ್ಲ. ನೋಡೋಣ ಇವತ್ತಿನ ಲಾಗ್ ಹೆಂಗಿರುತ್ತಾ ಅಂತ ಹೇಳ್ಬಿಟ್ಟು. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇಲ್ಲೇ ನೋಡ್ಬೋದು, ನಾವೇನು ಅಲ್ಲಿ ಕಿಟಕಿಯಾಗ ನಿಂದಿರ್ಸೀನಿ, ಹೊರಗಡೆ ನೋಡ್ಕೊಂತ ನಿಂದಿರ್ಲಿ ಅಂತ ಹೇಳ್ಬಿಟ್ಟು. ಈಗ ಎದ್ದಾಳಾಕಿನ ಇಲ್ಲಿ ಅಡುಗೆ ಮನ್ಯಾಗ ನಮ್ಮ ಮನ್ಯಾಗ ಪಾಸ್ತಾ ಇದ್ವಲ್ಲ ತೊಗೊಂಬಂದೀನಿ. ನಮ್ಮ ತಂಗಿ ಒಂದು ಸಲನೂ ತಿಂದಿಲ್ಲ ಅಂತ ಪಾಸ್ತಾ, ಅದಕ್ಕೆ ಆಕಿಗೆ ನಮಗೆ ಎಲ್ಲರಿಗೂ ಪಾಸ್ತಾ ಮಾಡಾಕತ್ತೀನಿ. ಆಮೇಲೆ ಚಪಾತಿ ಹಿಟ್ಟು ನಾದಿಡಾಕತ್ತಾಳ ಮಧ್ಯಾಹ್ನ. ಆಕಿ ಗಂಡಗೆ ಮತ್ತು ಚಪಾತಿ ಬೇಕು ನೋಡ್ರಿ. ಹಾಗಾಗಿ ನಾಷ್ಟಕ್ಕೆ ಏನಾದರೂ ಮಾಡಿದ್ರೆ ನಡೀತೈತಿ, ಬಟ್ ಪಾಸ್ತಾ ತಿಂತಾರ ಇಲ್ಲ ಆಕಿ ಗಂಡ. ಅದಕ್ಕೆ ಚಪಾತಿ ಬೆಂಡೆಕಾಯಿ ಅದಾವು, ಚಪಾತಿ ಬೆಂಡೆಕಾಯಿ ಪಲ್ಯ ಮಾಡಿದ್ರೆ ಆಯ್ತು ಅಂತೇಳಿ ಚಪಾತಿ ಹಿಟ್ಟು ನಾದಾಕತ್ತಾಳ. ನಾನಿಲ್ಲಿ ಪಾಸ್ತಾ ಮಾಡಾಕತ್ತೀನಿ. ಎಲ್ಲರಿಗೂ ಕುದಿಯಕ್ಕೆ ಇಟ್ಟೀನಿ. ತರಕಾರಿ ಹೆಚ್ಕೋಬೇಕು, ಏನಿಲ್ಲ, ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಹೆಚ್ಕೊಂಡು ಒಗ್ಗರಣೆ ಕೊಟ್ಟು ಪಾಸ್ತಾ ರೆಡಿ ಮಾಡ್ಕೊಳೋದು ಫ್ರೆಂಡ್ಸ್. ಮದೇವಿ ಆಯ್ತಾ ಹಿಟ್ಟು ನಾದದ?
ನಾದ್ತಾ ಇದ್ದೀನಿ ನೋಡಿ.
ಹಾಯ್ ಮಾಡ
Hi friends, good morning.
Yakshi. Hi Hi.
Hi ಮಾಡಪ್ಪಾಜಿ.
ಹಾಂ, ಎಷ್ಟು ಚೆನ್ನಾಗೈತೆ ನೋಡೋದು.
ಹಿಂಗೆ ಮಾಡ ಎಕ್ಸೆ.
ಅದು ಮೂಡಿದ್ದಾಗ ಆಟ ಅದು ಎಲ್ಲ.
ಹಾಂ,
ಓಕೆ ಫ್ರೆಂಡ್ಸ್, ಮಾಡ್ತೀನಿ ಈಗ. ನಮಿತಾ ಇನ್ನೂ ಮಲ್ಕೊಂಡೈತಿ, ಸುಸ್ತಾಗೈತಿ. ನನಗೂ ಸುಸ್ತು, ನಮ್ಮ ತಂಗಿಗೆ ಫುಲ್ ಸುಸ್ತು. ಕರ್ಚಿಕಾಯಿ ಮಾಡಿದ್ವಲ್ಲ ನಿನ್ನೆ, ಹಾಗಾಗಿ ಸುಸ್ತು. ಅದೇನೋ ಗೊತ್ತಿಲ್ಲ, ದಿನಾಲು ಹೆವಿ ಕೆಲಸ ಮಾಡಿದ್ರೆ ಏನಾಗಲ್ಲ, ಎಂದಾರ ಒಂದಿನ ಹೆವಿ ಕೆಲಸ ಮಾಡ್ತೀವಿ ನೋಡ್ರಿ, ಸುಸ್ತಾಗ್ಬಿಡ್ತೈತಿ. ಅದಕ್ಕೆ ಇವತ್ತೊಂಚೂರು ಲೇಟಾಗಿನೇ ಎದ್ದೀವಿ. ಈಕೆ ಅಂತೂ ಲಗುನ ಎದ್ದಾಳ್ಬಿಡ್ರಿ ಪಾಪ, ಅವು ಮಕ್ಕಳು ಲಗುನ ಎದ್ದು ಬಿಡ್ತಾವಲ್ಲ. ಇವ ಒಂದು 6 ಗಂಟೆಗೆ ಎದ್ದು ಬಿಡ್ತಾನೆ, ಹೌದಿಲ್ಲ ಮದೇವಿ?
ಹ್ಞೂ,
ಅಲಾರಾಮ್ ಇದ್ದಂಗವ ಯಕ್ಷಿ. ಅಲಾರಾಮ್ ಹೊಡ್ಯೋದೇ ಬೇಡ, 6 ಗಂಟೆಗೆ ಕರೆಕ್ಟ್ ಎದ್ದು ಬಿಡ್ತಾನವ.
3 ವರ್ಷದ ಮಟ್ಟ ಹಂಗ ನೋಡಿ.
ಆಮೇಲೆ ಮಕ್ಕೊಂತಾನ.
ಹಾಂ
ಈಗ ಎತ್ತರ ತನ್ನ ಪಾಡಿಗೆ ತಾನು ಮಲ್ಕೊಳೋದು ಹೇಳೋದು ಮಾಡ್ತಾನ.
ಹಾಂ ಹಾಂ.
ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ಸಪೋರ್ಟ್ ಮಾಡಿರಿ. ತುಂಬ ಜನ ವಿಡಿಯೋ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ಒಂದು 40% ಜನ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಆಮೇಲೆ ವಿಡಿಯೋ ಲೈಕ್ ಮಾಡ್ತಾ ಇಲ್ಲ, ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೊಂದು ಏನಪ್ಪ ಅಂದ್ರೆ ಕಮೆಂಟ್ ತುಂಬ ಜನ ಕಡಿಮೆ ಮಾಡಿದ್ದೀರಿ, ಕಮೆಂಟ್ ಮಾಡಿರಿ. ನಿಮ್ಮ ಕಮೆಂಟ್ ನೋಡಿದರೆ ನನಗೆ ಇನ್ನೂ ವಿಡಿಯೋ ಮಾಡಬೇಕು ಅನ್ನೋ ಒಂದು ಛಲ ಬರ್ತೈತಿ. ಎಷ್ಟು ಚೆನ್ನಾಗಿ ಮಾಡ್ತಾರಲ್ಲ ಕಮೆಂಟು, ಮಾಡಬೇಕು ಅನ್ನೋದೊಂದು ಖುಷಿ ಆಗುತ್ತೆ ಫ್ರೆಂಡ್ಸ್. ಕಮೆಂಟ್ ಮಾಡಿರಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸ್ರಿ. ಎತ್ತರವಾ ಹಾಯ್ Hi friends.
ಹಾಯ್. ನೀರು ಕುಡಿತೀನಿ.
ನೀರು ಕುಡಿತಾನಂತ ನೋಡ್ರಿ ಅವ, ಹೇಳ್ತಾನ.
ವಾ ಹಾಂ ನೋಡ್ರಿ, ಈಗ ಪಾಸ್ತಾ ಮಾಡಿ ಅಲ್ಲಿ ಸೈಡ್ಗೆ ಎತ್ತಿಕ್ಕಿನಿ. ಇಲ್ಲಿ ಬೆಂಡೆಕಾಯಿ ಹುರಿಯಾಕತ್ತೀನಿ ಫ್ರೆಂಡ್ಸ್. ಬೆಂಡೆಕಾಯಿ ಹುರಿಬೇಕಾದ್ರೆ ಲೊಳೆ ಬಿಡುತ್ತಲ್ಲ, ಅವಾಗ ಒಂದು ಸ್ವಲ್ಪ ಫ್ರೈ ಆದಮೇಲೆ ಒಂಚೂರು ಅರ್ಶಿನ ಪುಡಿ ಹಾಕಿ ಈ ರೀತಿ ಫ್ರೈ ಮಾಡಿದ್ವಿ ಅಂದ್ರೆ ಲೊಳೆ ಬೇಗ ಬಿಟ್ಕೊಂಡ್ಬಿಡ್ತೈತೆ ನೋಡಿರಿ. ಎಷ್ಟು ಬೇಗ ಬಿಡ್ತು ಅರ್ಶಿನ ಪುಡಿ ಹಾಕಿದ ತಕ್ಷಣ. ಇದು ತಳಕ್ಕೆ ಹತ್ಕೊತೈತಿ ಎಲ್ಲ ಲೊಳೆ, ಹತ್ಕೊಂಡ್ರು ಏನು ಪರವಾಗಿಲ್ಲ. ಅದರಲ್ಲೇ ಒಗ್ಗರಣೆ ಕೊಟ್ಟು ಪಲ್ಯ ಮಾಡಿ ಚೆನ್ನಾಗಿರ್ತೈತಿ. ಈಗ ಇವನ್ನೆಲ್ಲ ಹಾಕಿ ಒಗ್ಗರಣೆ ಕೊಡಬೇಕು
ಮಿಕ್ಸ್ ಏನು ಮಾಡಂಗಿಲ್ಲ.
ನೋಡಿರಿ ಫ್ರೆಂಡ್ಸ್. ಹಾಂ, ಮಿಕ್ಸ್ ಮಾಡು, ಕೊತ್ತಂಬರಿ ಹಾಕಿ ನಾವು ನೋಡಿರಿ. ನಮ್ಮ ತಂಗಿ ಹಾಕ್ಕೊಳಕತ್ತಾಳ ಪಾಸ್ತಾ. ಇಲ್ಲಿ ಇಷ್ಟು ಒಗ್ಗರಣೆ ಕೊಟ್ಟಿನಿ, ಮಸಾಲೆ ಹಾಕಿ ಬೆಂಡೆಕಾಯಿ ಹಾಕ್ಬೇಕು ನೋಡಿರಿ. ಬೆಂಡೆಕಾಯಿ ಎಷ್ಟು ಚಂದ ಫ್ರೈ ಆಗ್ಯಾವ ಫ್ರೆಂಡ್ಸ್, ಒಂಚೂರು ಲೊಳೆ ಇಲ್ಲ ನೋಡಿರಿ, ಚೆನ್ನಾಗಿ ಫ್ರೈ ಆಕ್ಕವು. ಈ ಮಸಾಲೆ ಡಬ್ಬಿ ಎಲ್ಲ ಇಲ್ಲೇ ಇಟ್ಕೊಂಡೀನಿ, ಈಗ ಒಗ್ಗರಣೆಗೆ ಹಾಕ್ಬೇಕಲ್ಲ. ತಿಂದು ಹೇಳವ ಹೆಂಗಾಗೈತಿ ಪಾಸ್ತಾ. ಇದನ್ನು ತೆಗಿ, ಆರ್ತೈತಿ. ತಿಂದು ಹೇಳವ ಹೆಂಗಾಗೈತಿ. ಫಸ್ಟ್ ಟೈಮ್ ಪಾಸ್ತಾ ತಿನ್ನಾಕತ್ತಾಳ ನಮ್ಮ ತಂಗಿ.
ಚೆನ್ನಾಗೈತೆ, ಸೂಪರ್ ಚೆನ್ನಾಗೈತೆ ನಿಜ, ಮ್ಯಾಗಿ ಥರ.
ಇಷ್ಟ ಆತನೇ ಇಲ್ಲ? ಹಾಂ, ಮ್ಯಾಗಿ ಥರನೇ ಇರುತ್ತೆ, ಒಂದು ಸ್ವಲ್ಪ ಇದು ಇರ್ತಾವಲ್ಲ, ಅವು ಉದ್ದ ಇರ್ತಾವೆ ಅಷ್ಟೆ.
ಹಾಂ, ಚೆನ್ನಾಗೈತೆ, ಖಾರ ಖಾರ
ನೆಕ್ಸ್ಟ್ ಟೈಮ್ ಮಾಡ್ಕೊತೀಯಾ?
ಮಾಡ್ಕೊತೀನಿ.
ಒಂದು ಸಲ ಮಾಡಿಕೊಡು ಅಕ್ಕ, ನಾ ತಿಂದು ನೋಡ್ತೀನಿ.
ಟೇಸ್ಟ್ ನೋಡಿ.
ಆಮೇಲೆ ಚೆನ್ನಾಗಿದ್ರೆ ನಾನು ಮಾಡ್ಕೊತೀನಿ ತಂದು ಅಂದ್ಲ. ಅದಕ್ಕೆ ಇವತ್ತು ಮಾಡೀವಿ ನೋಡ್ರಿ. ಇಷ್ಟ ಆಯ್ತಾ? ನಮ್ಮ ಎತ್ತರೊಂಗನ ಸಣ್ಣ ಬಟ್ಲ್ದಾಗ ಹಾಕಿ ಕೊಟ್ಟಿನಿ, ಚೆನ್ನಾಗೈತೆ ಅಂದ್ರೆ ಹ್ಞೂ ಅಂತಾನ, ಇಷ್ಟ ಆಯ್ತಾ ಅಂದರೆ ಏನೂ ಮಾತಾಡ್ತಾ ಇಲ್ಲ. ತಿಂದೆ ಅಪ್ಪಾಜಿ?
ಖಾಲಿ ಆಗ್ತದೈತೆ ನೋಡಲ್ಲಿ.
ಅವ್ವ ರೇ, ಹೆಂಗಾಗೈತಪ್ಪ?
ಬಾಯ್.
ಸೂಪರ್ ಆಗೈತಾ? ಹ್ಞೂ, ಇದು ನೋಡ್ರಿ ಪಾಪು. ನಾವ್ಯಾಗೋ ತಿನ್ನಿಸ್ತೀನಿ ಈಗ. ಆಯ್ತು ಕೆಲಸ.
ಎಲ್ಲ
ಇಷ್ಟೊತ್ತನ ಮಾತಾಡಿದ್ದೆಲ್ಲ ವೇಸ್ಟ್ ಮಾದೇವಿ, ಆನೇ ಮಾಡಿಲ್ಲ,
ಯಾಕ ತಿಂದಿದ್ದು?
ಈಗ ಆನ್ ಮಾಡಿದೆ. ಫ್ರೆಂಡ್ಸ್, ನಮ್ಮೂರ ಕಡೆ ಇದನ್ನ ಮಾಡ್ತಾರ, ಬಟ್ ಅದಕ್ಕೆ ಏನು ಹೆಸರು ಇಡ್ತಾರ ಗೊತ್ತಿಲ್ಲ. ಇದು ಇಲ್ಲಿ ಎಲ್ಲ ಪಾಸ್ತಾ ಅಂತ ಕರೀತಾರೆ, ಹೌದಿಲ್ಲ? ಚೆನ್ನಾಗೈತೆ.
ರೊಟ್ಟಿನೂ ಮಾಡ್ತಾರ, ಕಟ್ಟಕ್ ರೊಟ್ಟಿ.
ಹಾಂ ಹಾಂ, ಕಟಕ್ ರೊಟ್ಟಿನ ನೀರಾಗ ನೆನೆಸಿ ಒಗ್ಗರಣೆ ಕೊಡ್ತಾರಲ್ಲ, ಒಂಚೂರು ನೀರು ಚಿಮ್ಕಿಸಿ. ಆಮೇಲೆ ಚಪಾತಿನೂ ಹಂಗೆ ಮಾಡ್ತಾರೆ.
ಕಂಜಲ್ ಡಾಕ್ಟರ್ ಹೆಂಡತಿ ಹೊಲಕ್ಕೆ ಹೋಗಿದ್ದೀವಿ ಒಂದ್ಸಲ, ಅಲ್ಲಿ ಮಾಡ್ಕೊಂಡ್ ಬಂದಿದ್ರು, ಎಷ್ಟು ಚೆನ್ನಾಗಿತ್ತು.
ಹಾಂ ಹಾಂ ಹಾಂ, ಹೌದು. ಅಲ್ಲಿ ಏನು ಈ ಥರ ಸಾಸು ಮಸಾಲೆ ಐಟಮ್ ಏನು ಇರ್ತಿದ್ದಿಲ್ಲ ಅವಾಗ.
ಬರೀ ಉಪ್ಪು ಖಾರ.
ಹಾಂ, ಇಷ್ಟರಲ್ಲೇ ಅಷ್ಟು ರುಚಿ ಆಕ್ಕಿತ್ತು ಅಡುಗೆ, ಹೌದಿಲ್ಲ? ಹ್ಞೂ ಹ್ಞೂ ಫ್ರೆಂಡ್ಸ್ ನೋಡ್ರಿ, ನಾವ್ಯಾಕೆ ತಿನ್ಸಾಕತ್ತೀನಿ ಪಾಸ್ತಾ.
ಹೋಗು ನೀನು ತಿನ್ಬಾ.
ಫ್ಯಾನು ಜೋರೈತಿ, ಫ್ಯಾನಿನ ಗಾಳಿಗೆ ನಮ್ಮದು ಸೌಂಡ್ ಇರ್ಲಿ ಶೆಕಿ.
ಆಫ್ ಮಾಡು ಒಂಚೂರು, ವಿಡಿಯೋ ಮಾಡ ಮತ್ತ. ಬರೀ ಟೇಸ್ಟ್ ನೋಡಕತ್ತಾನ.
ಹಾಂ, ಬರೀ ಅದನ್ನ ನೆಕ್ತಾನೆ, ಮ್ಯಾಗಿನ ಸಾಸ್ ಅಷ್ಟೇ ನೆಕ್ತಾನೆ, ಅದನ್ನ ತಿನ್ನೋಲ್ಲ.
ಮ್ಯಾಗಿ ಪಪ್ಪ ಇದು.
ತಿನ್ಬೇಕು. ಹ್ಞೂ,
ಹೆಂಗೈತಿ ಮದ?
ಚೆನ್ನಾಗಾಗೈತೆ ಅಂತ ಹೇಳಿಲ್ವ? ಚೆನ್ನಾಗಾಗೈತಿ, ಚೆನ್ನಾಗಿರುತ್ತೆ. ಹ್ಞೂ
ಇನ್ನೇನಾ?
ಹ್ಞೂ ಸೂಪರ್. ಹ್ಞೂ ನಮ್ಮ ನವ್ಯನೂ ತಿಂತಾಳ ಮನೆ, ಮುಂಚೆ ತಿಂತಿದ್ದಿಲ್ಲ, ಇಂಥವು ತಿಂತಾಳ. ಮ್ಯಾಕ್ರೋನಿ ಅಂತ ಬರ್ತೈತಿ ಇನ್ನೊಂದು, ಮ್ಯಾಕ್ರೋನಿ ಪಾಸ್ತಾ, ಅದನ್ನ ತಿಂತಾ ಇರಲಿ. ಹ್ಞೂ ತಿನ್ನು. ಅದನ್ನ ತಿಂತಾ ಇರಲಿಲ್ಲ, ಉಗುಳ್ ಬಿಡ್ತಿದ್ಲು.
ನಾವೇ ನಮ್ಮ ಯಕ್ಷಿತ್ ಮಕ್ಕೊಂಡು ನಾನು ತಿಂತೀನಿ.
ಇದನ್ನಾದ್ರೂ ತಿಂತಾ. ನೀನು ತಿನ್ನವ ನಮಿತ.
ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮ ಅಂಟಿ ನಾಷ್ಟ ಇಷ್ಟ ಮಾಡಿ ಮತ್ತು ನಮ್ಮಮ್ಮನೂ ಮಾಡಿಬಿಟ್ಟು ಚಪಾತಿ ಮಾಡಕ್ಕೆ ಕುಂತಾರ. ನಮ್ಮ ಅಂಟಿ ಲಟ್ಟಿಸ್ಕೊಡಕ್ಕೆ ಕುಂತಾರ ಚಪಾತಿನ, ನಮ್ಮಮ್ಮ ಬೇಯ್ಸಕ್ಕೆ ಕುಂತಾರ ನೋಡ್ರಿ ಅಲ್ಲಿ.
ಮಧ್ಯಾಹ್ನ ಮಾಡಕ್ಕೆ ಇದು ಬಿಸಿಲು ಜಾಸ್ತಿ ಇರುತ್ತಾ, ಅದಕ್ಕೆ ಈಗ ಮಾಡಿಟ್ಬಿಟ್ರೆ ಆತು ಅಂತ ಮಾಡಕತ್ತೀವಿ.
ಹಾಂ,
ಬೆಳಿಗ್ಗೆನ ಅನ್ನ ಸಾಂಬಾರು ಮತ್ತೆ ನೋಡಿದ್ರಾತು, ಹೊಟ್ಟೆ ಹಸ್ತಾನ ರಾತ್ರಿಗೆ ಮಾಡ್ಕೊಂಡ್ರಾತು, ಇಲ್ಲಾಂದ್ರೆ ಆಮೇಲೆ ಮಾಡಿಟ್ರಾತು ಅದನ್ನ, ಹೌದಿಲ್ಲ?
ಹ್ಞೂ, ರಾತ್ರಿಗೆ ಅದು. ಹ್ಞೂ
ಅನ್ನ ಅಂತೂ ಬೇಕಾ ಬೇಕು, ಹುಡುಗರಿಗೆ ಬೇಕಲ್ಲ ಅನ್ನ, ಇವು ನಿಮಗೂ ಬೇಕು ಎಲ್ಲರಿಗೂ. ಸಾಂಬಾರು ಪಾಲಕ್ ಸೊಪ್ಪು ತೊಗೊಂಡ, ಪಾಲಕ್ ಸೊಪ್ಪು ಸಾಂಬಾರು ಅನ್ನ ಮಾಡಿದ್ರಾತು ಆಮೇಲೆ, ಹೌದಿಲ್ಲ?
ಅನ್ನ ತಿನ್ನ.
ಎಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಅಡುಗೆ ಮನೆ
ಹ್ಞೂ
ಸಾಕ.
ಮಾಡ, ನಂಗೆ ಚಾ ಸೋಸ್ ಕೊಡು.
ಹಾಂ, ಇಟ್ಟು ನೋಡೋಣ ಬಿಸಿಗೆ ಇಟ್ಟು.
ಹ್ಞೂ
ಅಚ್ಚರಿ ಏನಿಲ್ಲ. ಹೀಗಾಗಿ ಪೊಲೀಸರು ತಮ್ಮ ವೇಷ ಮರೆಸಿಕೊಂಡು ವ್ಯಾಪಾರಿಗಳ ಸೋಗಿನಲ್ಲಿ ಪೊಲೀಸರಿಗೆ ಈ ಬಗ್ಗೆ ಮಾಹಿತಿ ಕೊಡಲು ಒಂದಷ್ಟು ಸೀಕ್ರೆಟ್ ಇನ್ಫಾರ್ಮರ್ಗಳನ್ನ ಅಲ್ಲಲ್ಲಿ ಬಿಟ್ಟಿರ್ತಾರೆ.
ಬಾ ಇಲ್ಲಿ ತಕ್ಲೆ, ಬಾ ಇಲ್ಲಿ. ಮಕ್ಕ ತೋರ್ಸು, ಮಕ್ಕ ತೋರ್ಸ್ಲು.
ಯಾಕಂದ್ರೆ ಇಲ್ಲಿರುವ ಸ್ಥಳೀಯ ಪೊಲೀಸರಿಂದಲೂ ಸಹ ಅವರಿಗೆ
ಅಂತ ನೋಡ್ರಲ್ಲ.
ಆಯ್ತು.
ಇಂತಹ ಸಹಕಾರ ಬೆಂಬಲ ಈ ಹಿಂದೆಯಲ್ಲಿ ಹಲವು ಸಲ ಸಿಗೋದಿಲ್ಲ.
ಬಾಯ್ ಇಡಿ ಬಾ.
ಈ ರೀತಿ ತಾವೇ ಬಿಟ್ಟ ಕೆಲವು ಗೂಢಾಚಾರಿಗಳಿಂದ ಅವರಿಗೆ ತಿಳಿದು ಬಂದ ವಿಷಯ
ಓಯ್.
ತಕ್ಲೆ ಬಂದ ನೋಡ್ರಿ, ತಕ್ಲೆ ಬಂದ.
ಏನಂದ್ರೆ, ಇಲ್ಲಿಂದ ಯಾರೋ ಪುನಃ 2 ದಿನಗಳ ಮುಂಚೆ ಚೆನ್ನೈಗೆ ಹೋಗಿರ್ತಾರೆ ಅನ್ನುವ ಸಂಗತಿ ಗೊತ್ತಾಗುತ್ತೆ.
ಏಯ್.
ಅವರು ಯಾರು ಅಂತ ಸ್ಕೆಚ್ ಮಾಡಿದ ಪೊಲೀಸ್ಗೆ ಅವರು ಮಧ್ಯಪ್ರದೇಶ ಮೂಲದ ಗಣೇಶ್ ಪಾರ್ಡಿ ಹಾಗೂ ಅವರನ್ನ ಪತ್ತೆ ಹಚ್ಚಿ ಅರೆಸ್ಟ್ ಮಾಡ್ತಾರೆ.
ಹೊರಗೆ ಹೋಗ್ತಾನೆ ಒಬ್ಬರೇ. ತಕ್ಲೆ ಹೆಂಗಾಗೈತಿ ಆಯ್ತು? ನಾವ್ಯಾ ಏನು ತಿನ್ನಕತ್ತಿ?
ಪೊಲೀಸ್ ವಿಚಾರಣೆಯಲ್ಲಿ ಈ ಒಂದು ರಾಬರಿಯನ್ನ ನಾವೇ ಮಾಡಿದ್ದಾಗಿ ಆ ಇಬ್ಬರು ಕಳ್ಳರು ಒಪ್ಪಿಕೊಂಡ್ರು. ಅದನ್ನ ಕೇಳಿ ಅಚ್ಚರಿ ಪಟ್ಟ ಪೊಲೀಸರು ಇದನ್ನ ನೀವು ಹೇಗ್ ಮಾಡಿದ್ರಿ ಹಾಗೂ ಎಷ್ಟು ಜನ ಭಾಗಿಯಾಗಿದ್ರಿ ಆಗ ಇಡೀ ದೇಶಕ್ಕೆ
ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಅಂಟಿ ಮುಸ್ರಿ ತಿಕ್ಕಾಕೊಂತಾರೆ. ಈಗ ಇಷ್ಟಕ್ಕೊಂದು ಮುಸ್ರಿ ತಿಕ್ಕ ಇಷ್ಟು ತಿಕ್ಕಿ ಏನು ಮಾಡ್ಬೇಕು ನೋಡ್ರಿ. ಟಮಾಟಿ ಸಾರು ಬಿಸಿಗಿಟ್ಟಾರ, ಬಿಸಿಗಿಟ್ಟು ಆಫ್ ಮಾಡ್ಯಾರ. ಇಲ್ಲಿ ಚಪಾತಿ ತುರ್ದೈತಿ ಯಕ್ಷಿ.
ಕುಲಕಸುಬೆ ಕೊಲೆ ಹಾಗೂ ದರೋಡೆ. ಇವರ ಕಳ್ಳತನದ.
ಮಹಾರಾಜ ಮಹಾರಾಜ ಆಡ್ದಂಗೆ ಆಡ್ತಾನೆ ಇದ್ರಾಗ.
ಯಾಕೆ
ಇದನ್ನ ಬಿಟ್ಟು ಇಳಿಯಂಗೇ ಇಲ್ಲ ಅಂತಾನೆ.
ಯಾಕೆ
ಹಾಂ, ಹಾಯ್ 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 ನೋಡು, ಹಾಯ್. ಹಾಂ, ಗುಡ್ ಬಾಯ್.
ನೀ ಮಾಡಪ್ಪ.
ಮಾಡಪ್ಪ, ಮಾಡಿ, ನೀನು ಮಾಡು. ಹ್ಞೂ ಹ್ಞೂ
ಈಗ ಮಾಡ್ತೈತೆ ನೋಡಲ್ಲ.
ಹಾಂ, ಮಾಡ್ತೈತೆ ನೋಡ, ಈಗ ನೆನಪಾತು. ನಮಸ್ತೆ ಮಾಡು.
ನಮಸ್ತೆ ಚೇಜಿ ಚೇಜಿ
ಹ್ಞೂ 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 ಯಕ್ಷಿ, ನಮ್ಮ ನವ್ಯಾಗ ಬಿಡು ಜೋಕಾಲಿ.
ಮಾಡು.
ಮತ್ತೆ ಇಳಿಸಿವ್ನ ನಾವೇನು ಕುಂದ್ರಸ್ತೀನಿ?
ಬಂದೆ.
ನಾವೇನು ಕುಂದ್ರಸ್ಲ್ಯಾ? ಆ ಯಕ್ಷಿ, ನಾವೇನು ಕುಂದ್ರಸ್ಲ್ಯಾ? ಆ ಅಕ್ಕನ ಕುಂದ್ರಸ್ಲ್ಯಾ? ಏನ ಅಕ್ಕ ಕುಂದ್ರಸ್ತೀನಿ, ಇಳ್ದು ಬಿಡು.
ಡ್ಯಾನ್ಸ್ ಡ್ಯಾನ್ಸ್ ಎದ್ದು.
ಅವನ ಮಾತಾಡ್ ಸುಮ್ಮನೆ. ಎತ್ತರ್ವಾ ಹಿಂಗೆ ಎತ್ತರ್ವಾ ಎತ್ತರ್ವಾ. ಆ ಕಡೆ ಈ ಕಡೆ ಈ ಕಡೆ ಆ ಕಡೆ.
ಚಂದ ಮಾಡ್ತಿತ್ತು ಕೆಳಗ್ ಬಗ್ಗಿ ಏನ್
ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮಮ್ಮ ಚಹಾ ಕುಡಿಯಕ್ಕೆ ಕುಂತಾರ. ಮಾಡಾಯ್ತು ಡ್ಯಾನ್ಸು. ಏ ಹಾಕದು.
ನೋವಾಗುತ್ತೆ ಆಯ್ತು.
ಯವ್ವ ಯವ್ವ, ಅದು ಸೊಂಟ ಸರಿ ಇಲ್ಲ, ಅದು ಸೊಂಟ ಗಟ್ಟಿಲ್ಲ.
ಇಲ್ಲಿ ನೋಡ್ರಿ ಇವ, ಇಲ್ಲಿ ನೋಡ್ರಿ, ಇದು ರಾಜ ಹೆಂಗ್ ಕುಂತೈತಿ, ಮಹಾರಾಜ.
ಬೇಡ ಅಪ್ಪಾಜಿ, ಅಪ್ಪಾಜಿ ಬೇಡ, ಹಂಗ ದೂರದಿಂದ ಮಾಡ್ಬೇಕು.
ಎಕ್ಸಿ ಮನ್ವಿತ್ತು ಇವ ನೋಡ್ರಿ ಇವ.
ಬಾಯ್ ಮಾಡು.
ಬಂದೆ ತಡಿ.
ಹೌದಾ ಎತ್ತು ಮತ್ತೆ ನೋಡಲ್ಲ, ಹೊಡಿತೀನಿ
ಟಾಟಾ ಟಾಟಾ
ಟಾಟಾ ಟಾಟಾ
ಟಾಟಾ ಮಾಡು, ಟಾಟಾ ಮಾಡು.
ನೋಡ, ಮತ್ತೇನ್ ಮಾಡಾಕತ್ತಾನ.
ಎಕ್ಸಿ
ಟಾಟಾ ಟಾಟಾ
ಎಕ್ಸಿ ಬಾಯ್, ಟಾಟಾ ಟಾಟಾ
ಈಗ ನಿದ್ದೆಗಣ್ಣ
ನಿದ್ದೆ ಅರ್ಧ ಆಗೈತಲ್ಲ ಅದಕ್ಕೆ.
ಬಾಯ್.
ನಿದ್ದೆಗಣ್ಣ ನೋಡ್ಲಾಕ ತಲೆ ಹೆಂಗ
ಏನದು?
ಅವು ಹೊರ ಕುಂತಾಗ ಮಾಡ್ದ ಮಾಡ್ಯಾಳ ಆ ಥರ.
ಮಾಡು ಡ್ಯಾನ್ಸ್, ಡ್ಯಾನ್ಸ್ ಮಾಡು. ಮಾಡಲ್ಲ ಯಾಕೆ? ಯಾಕೆ?
ಹುಷಾರಿಲ್ಲ.
ಹುಷಾರಿಲ್ಲ.
ಏನಾಗೈತೆ?
ಅಯ್ಯ ಸುಸುಳ ಜ್ವರ ಅಂತ.
ಅಂದನ್ ಬರ್ಸ್ಕೊಂತೀನಿ ನೀನು ನೋಡ್ರಿ.
ಅವ ಏನಾರು ಮಾಡಿದ್ರೆ ಬಿಟ್ಬಿಡು ಅಂದ.
ಅದ ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ನಮ್ಮಮ್ಮ ಈಗ ಮುಸುರಿ ತಿಕ್ಕ ಕುಂತಾರ. ಇಷ್ಟಿದಾವು.
ಚಹಾ ಕುಡ್ದಿದ್ದು, ಅದೊಂದು ಕಡಾಗಿ ಪಲ್ಯ ಮಾಡಿದ್ದು. ಇಷ್ಟು ತೊಳೆದ್ಬಿಟ್ರೆ ಆಗೋತು. ಸಾಂಬಾರು ರೆಡಿ ಆಗೈತಿ ಆಲ್ರೆಡಿ. ಆವಾಗಲೇನ ಸಾಂಬಾರು ಮಾಡಿಬಿಟ್ಟೆ ಸಾಯಂಕಾಲ. ಅಲ್ಲೇ ಇಲ್ಲೈತೆ ನೋಡ್ರಿ ಪಾಲಕ್ ಸೊಪ್ಪಿನ ಸಾರು. ಒಂದು 4:30-5 ಗಂಟೆ ಸುಮಾರು ಮಾಡಿಬಿಟ್ಟೆ
ಏನು ಸಾರವ ಇದು?
ಪಾಲಕ್ ಸೊಪ್ಪಿನ ಸಾಂಬಾರು. ಆಮೇಲೆ ಇಲ್ಲಿ ಇದು ಏನು ಅನ್ನಲ್ಲ,
ಉಪ್ಪಿನಕಾಯಿ, ಅನ್ನ, ಖಾಲಿ ಡಬ್ಬ.
ಡಬ್ಬ ಹಾಕ್ಬೇಕು ಇದನ್ನು.
ಆಯ್ತು.
ಬೆಂಡೆಕಾಯಿ ಪಲ್ಯ ಮತ್ತು ಚಪಾತಿ. ಇನ್ನು ಚಪಾತಿ ಬೆಳಿಗ್ಗೆ ತಿಂದ್ವಿ, ಮತ್ತೆ ಅವಳು ಯಾರು ತಿಂದೇ ಇಲ್ಲ. ಇವಾಗ ರಾತ್ರಿ ತಿನ್ನೋರು ತಿಂತಾರ. ಅನ್ನ ಅನ್ನ ಒಂದು ಅಷ್ಟ ಮಾಡೋದು ಈಗ. ಸಾಂಬಾರು ಆಯಿತು.
ಇಲ್ಲಿ ನೋಡ್ರಿ, ಇಲ್ಲಿ ಹುಡುಗರು.
ಇಲ್ಲಿ ಪಾತ್ರೆ ತೊಳೆದ್ಬಿಟ್ರೆ ಆಯ್ತು.
ಹಾಂ ತಡಿ ಬಂದೆ, ತಡಿ ತಡಿ. ನೋಡ್ರಿ ಹುಡುಗರು ಇಲ್ಲಿ ಅಡ್ವರ್ಟೈಸ್ ಬಂತು ಏನೋ ಇದನ್ನ ಕೇಳಕ್ಕೆ ಕುಂತಾರೆ, ABCD ನೋಡ್ರಿ, ABCD ಕಲಿಯಾಕ ಕುಂತಾರ. ನಮ್ಮ ನಾವೇನು ಇಲ್ಲೇ ಕುಂತಾಳ. ನಮ್ಮ ಅಂಟಿ ಜಳಕಕ್ಕೆ ಹೋಗ್ಯಾರ. ಅದೇ ಈ ಇಷ್ಟು ಪಾತ್ರೆ ತಿಕ್ಕಿ ಅನ್ನಕ್ಕೆ ಇಡೋದು ಅಷ್ಟೇ ಫ್ರೆಂಡ್ಸ್. ಮತ್ತೆ ಸಿಗ್ತೀವಿ.
ಟಾಟಾ, ಜೈ ಜೈ ರಾಮ್. ಹಾಂ, ಹಂಗೆ ಹೊಕ್ಕನ ಹೊಕ್ಕನ ಹಂಗ. ಜೈ ಶ್ರೀರಾಮನ, ಜೈ ಶ್ರೀರಾಮ್. ಇಲ್ಲಿ ಬಾ ನೀನು. ಹ್ಞೂ, ಮಾತಾಡ. ಹಾಂ, ಆಯಿತು, ಇಷ್ಟೇ ಓಡಿದ. ನಮ್ಮ ನವ್ಯ ಇಲ್ಲ ನಿಂತವಳ್ರಿ.
ಹೌದಾ? ಆಕಿನ ಕರಿತಾನೆ ಈಗ. ಅಫೈ ಅಫೈ, ಚಪ್ಪಲಿನ ಸಡಗ ಚಪ್ಪಲ್ ಹಾಕೊಂತಾನೆ.
ಇನ್ನೊಂದು ಸಿಗ್ತಾ ಇಲ್ಲ ನೋಡೋದು. ಅಕ್ಕ ಒಂದು
ಏ ಮನೆಗೆ ಹೋದ.
ಕೆಳಗೆ ಹೋಗ್ಯಾನ.
ಇಲ್ಲ, ಅಲ್ಲಿ ರೋಡ್ನಾಗಿಲ್ಲ.
ಹೋಗ್ಯಾನ. ಈಗ ಇಳಿಯಕತ್ತಿದ್ದಾನ.
ಈಕಿ ಸಣ್ಣ ಪಾಪು ಆಗಿ ಜೋಕಾಲಿ ಆಟ ಆಡಕತ್ತ. ಸಣ್ಣ ಪಾಪು ಕೆಳಗೆ ಕುಂತೈತಿ.
ಬೊಕ್ಕಂಟ ನೋಡದನ.
ಅಯ್ಯೋ ದೇವ್ರೆ.
ನೋಡ್ರಿ, ಈಗ ಬೆಳಿಗ್ಗೆ ಎದ್ದು ನಾಷ್ಟಕ್ಕೆ ಆಲೂಗಡ್ಡೆ ಕುದ್ಸಕ್ಕೆ ಇಡಾಕತ್ತೀನಿ. ಇಲ್ಲೊಂದು 4 ಈರುಳ್ಳಿ ತೊಗೊಂಡಿನಿ ಪಲ್ಯಕ್ಕೆ, ಒಗ್ಗರಣೆ ಕೊಡಕ್ಕೆ. ಇಲ್ಲಿ ನೋಡ್ಬೋದು, ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಅಂದರೆ ದೋಸೆ ಹಿಟ್ಟು ಉಳ್ದಿತ್ತ, ಅದಕ್ಕೆ ಒಂದು ಬಟ್ಲ ರಾಗಿ ಹಿಟ್ಟು, ಒಂದು 2 ಬಟ್ಲ ಗೋಧಿ ಹಿಟ್ಟು, ಒಂದು ಸ್ವಲ್ಪ ಚಿರೋಟಿ ರವೆ ಹಾಕಿ ಮಿಕ್ಸ್ ಮಾಡಕತ್ತಾಳ ನಮ್ಮ ತಂಗಿ. ಉಪ್ಪು ಹಾಕಿದ್ಯಾ?
ಹ್ಞೂ.
ಈಗ ದೋಸೆ ಎಲ್ಲ ಮಿಕ್ಸ್ ಹಿಟ್ಟಿಂದ ದೋಸೆ. ದೋಸೆ ಹಿಟ್ಟಿಗಿನ ಒಂದು ಸ್ವಲ್ಪ ಅದನ್ನೆಲ್ಲ ಹಾಕಿ ಸುಮ್ಮನೆ ಕೆಟ್ಟ ಹೋಕ್ಕೈತೆ, ಅದು ಹಂಗೆ ಇಟ್ಟಂಗಿಲ್ಲ. ಅದಕ್ಕೆಲ್ಲ ಹಿಟ್ಟು ಹಾಕಿ ಮಾಡಾಕತ್ತೀವಿ. ಅಕ್ಕಿ ಹಿಟ್ಟು ಖಾಲಿ ಆಯ್ತು, ಮನೆ ಚಕ್ಲಿ ಮಾಡಿದ್ವಲ್ಲ, ಅಕ್ಕಿದು ಅದ್ರೊಳಗೆ ಐತಲ್ಲ.
ಹ್ಞೂ. ರುಬ್ಬಿದ್ದ ಅಕ್ಕಿ ದೋಸೆ ಹಿಟ್ಟು.
ಹಾಂ, ಉದ್ದಿನ ಬ್ಯಾಳೆ ಎಲ್ಲ ಇರುತ್ತೆ ಅದ್ರೊಳಗೆ. ಈಗ ನಾಷ್ಟಕ್ಕೆ ರೆಡಿ ಮಾಡ್ಕೊತೀವಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿರಿ, ನಮ್ಮ ಯಕ್ಷಿಗೆ ಒಂದು ಬಾಟ್ಲ್ ಆರ್ಡ್ರ್ ಮಾಡಿದ್ಲು. ಕಿಡ್ಬಿ ಕಂಪ್ನಿದಿದೆ, ಸ್ಟೀಲ್ದು ವಾಟ್ರ್ ಇದು ಹಾಲು ಇದ್ರಾಗ ಹಾಕಿ ಕೊಡ್ತಿದ್ಲ. ಇದು ಸರಿಯಾಗಿ ಇದಾಗ್ತಾಯಿಲ್ಲ, ಫೀಡ್ ಮಾಡೋಕೆ ಆಗ್ತಾಯಿಲ್ಲ ಅವಂಗೆ, ಎಲ್ಲ ಓಪನ್ ಆಗಿ ನೀರು ಬರ್ತಾವೆ. ಹಾಗಾಗಿ
ಸಿಗಿಲ್ಲ ಒಂಚೂರು.
ನೋಡ್ರಿ, ಇದು ಸ್ಟೀಲಿಂದ. ನೀನು ಲವ್ ಲ್ಯಾಪ್ ಅನ್ಲಿಲ್ಲ,
ನಾನು ಹಂಗ ಅನ್ಕೊಂಡೆ, ಅದು ಅನ್ಕೊಂಡೆ.
ಇದು ಕಿಡ್ಬಿ ಇದು. ಈ ಥರ ಐತಿ, ಚೆನ್ನಾಗೈತಿ ಸ್ಟೀಲ್, ಚೆನ್ನಾಗೈತೆ. ಆಮೇಲೆ
ಹ್ಞೂ.
ಈ ಥರ ಮುಚ್ಚಳ ಐತಿ. ಆಮೇಲೆ ನಾಲ್ಕದ ಮದೆ ನೋಡಿ, 1 2 3, ಇದು ಒಂದು 4, 4 ನಿಪ್ಪಲ್ ಅದಾವ.
ನಾಲ್ಕಿದಾವಲ್ಲ ನಿಪ್ಪಲ್. ಮೂರು. ಹ್ಞೂ.
ಚೆನ್ನಾಗೈತಾ ಫ್ರೆಂಡ್ಸ್?
ಹ್ಞೂ.
ನೋಡ್ರಿ, ಈ ಕಂಪ್ನಿದು ಕಿಡ್ಬಿ. ಯಾರಿಗಾದ್ರೂ ಸಣ್ಣ ಮಕ್ಳಿದ್ರೆ ಹಾಲು ಕುಡಿಯೋ ಮಕ್ಳಿದ್ರೆ ಈ ಥರ ಸ್ಟೀಲಿಂದ್ರಾಗ ಕುಡಿಸ್ರಿ. ಯಾಕಂದ್ರೆ ಪ್ಲಾಸ್ಟಿಕ್ ಒಳ್ಳೇದಲ್ಲ ಮಕ್ಕಳಿಗೆ. ಚಿಕ್ಕ ಮಕ್ಕಳಿಗೆ ಪ್ಲಾಸ್ಟಿಕ್ ಯೂಸ್ ಮಾಡೋದು ಅಷ್ಟು ಒಳ್ಳೇದಲ್ಲ ಹೆಲ್ತಿಗೆ, ಮುಂದೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಸ್ಟೀಲಿಂದ ತರ್ಸ್ಯಾಳ. ಈಗ ಚೆನ್ನಾಗೈತಿ, ಕ್ಯೂಟಾಗಿ ಎಷ್ಟು ಚಂದ ಐತಿ ನೋಡು.
ಹ್ಞೂ. ಐತಿ. ಹಾಂ, ಆಯ್ತು.
ಇಷ್ಟ ಆದ್ರೆ ಲೈಕ್ ಮಾಡಿರಿ. ನೋಡ್ರಿ, ಈಗ ದೋಸೆ ಹಾಕಾಕತ್ತೀನಿ ಫ್ರೆಂಡ್ಸ್. ರಾಗಿ ದೋಸೆ ಎಲ್ಲ ಮಿಕ್ಸ್ ಸೂಪರಾಗಿ ಬಂದ್ವಲ್ಲ.
ಹ್ಞೂ.
ಆಲ್ರೆಡಿ ಆಲೂಗಡ್ಡೆ ಪಲ್ಯ ಮಾಡೀನಿ, ಒಂದು ದೋಸೆನೇ ಕೂಡ ಹಾಕೀನಿ.
ಹ್ಞೂ.
ಚೆನ್ನಾಗಿ ಬಂತು. ನೋಡ್ರಿ, ಅಕ್ಕಿ ಹಿಟ್ಟು ಉಳಿತಂದ್ರೆ, ದೋಸೆ ಹಿಟ್ಟು ಉಳಿತಂದ್ರೆ ಈ ಥರ ರಾಗಿ ಹಿಟ್ಟು ಮಿಕ್ಸ್ ಮಾಡಿ ಮಾಡ್ಕೊಂಡು ತಿಂದ್ರೆ ಒಳ್ಳೇದಾಗತ್ತೆ.
ಹ್ಞೂ.
ರಾಗಿನೂ ಒಳ್ಳೇದು.
ಹ್ಞೂ. ರಾಗಿ, ಗೋಧಿ ಹಿಟ್ಟು.
ಗೋಧಿ ಹಿಟ್ಟು ಹಾಕಿವಿ, ಮೈದಾ ಹಿಟ್ಟು ಅಂತ ಹಾಕಿಲ್ಲ, ಗೋಧಿ ಹಿಟ್ಟು ಹಾಕಿವಿ.
ಹ್ಞೂ.
ಮತ್ತೊಂದು ಅರ್ಧ ಕಪ್ನಷ್ಟು ಚಿರೋಟಿ ರವೆ ಹಾಕಿವಿ.
ಚಿರೋಟಿ ರವೆ ಸ್ವಲ್ಪ.
ಸಾಫ್ಟಾಗಿನೂ ಬರ್ತವೆ, ಕ್ರಿಸ್ಪಿ ಬೇಕಾದ್ರೆ ಕ್ರಿಸ್ಪಿಯಾಗಿನೂ ಮಾಡ್ಕೋಬೋದು.
ಹ್ಞೂ. ಉಪ್ಪಿನಕಾಯಿಗೆ ತಿನ್ಬೋದು.
ಏಯ್ ಹಾಂ ಹಾಂ
ಪಲ್ಯ ಇಲ್ಲ ಅಂದ್ರೆ ಉಪ್ಪಿನಕಾಯಿ ತಿನ್ಬೋದು.
ಹ್ಞೂ ಬಂದು. ಹ್ಞೂ ನೋಡ್ರಿ, ಹಿಂಗೆ ಬಂದ ಎರಡು ದೋಸೆ. ನಿನ್ನ ಗಂಡ ಕೊಡು.